NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಸರ್ಕಾರಿ ಪ್ರೌಢಶಾಲೆ ಬಿಳವಾರದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದರು. ಯಡ್ರಾಮಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಬಿಳವಾರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಧ್ವಜಾರೋಹಣವನ್ನು ಮುಖ್ಯ ಗುರುಗಳಾದ ನಿಜಲಿಂಗಪ್ಪ ಮಾನ್ವಿ ಶಿಕ್ಷಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಹಾಗೂ ಊರಿನ ಗ್ರಾಮಸ್ಥರು, ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಪಂಜಾಬ, ಸಿಂಧು.
ಇನ್ನ ಚಲೋ ಮಾಡ್ಲಿ ವಿಡಿಯೋ. ಆಟೋಗ್ರಾಫ್ ನಮ್ದು ಬರಲಿಲ್ಲ.
ಅಧಿನಾಯಕ ಜಯ.
ಗೊಲ್ಲಪ್ಪನವರೇ ಮತ್ತು ಶಾಲೆಯ ಹಳೆ ವಿದ್ಯಾರ್ಥಿ ಮತ್ತು ಸದಾ ಒಡನಾಟಿ ಶಿಕ್ಷಣ ಪ್ರೇಮಿ ಮೈದಾನ ಪಟೇಲ್ ಅವರೇ, ಮಾಜಿ ಉಪಾಧ್ಯಕ್ಷರಾದಂಥ ಪಂಚಾಯತಿ ಯೂನಿಸ್ ಪಟೇಲ್ ಅವರೇ.